ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? Prerana Vahini ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಉತ್ತಮ ಮಾತುಗಾರಿಕೆ ಹೇಗಿರಬೇಕು? ಜನರೊಂದಿಗಿನ ಉತ್ತಮ ಸಂಪರ್ಕಕ್ಕೆ ಅಥವಾ ಉತ್ತಮ ಒಡನಾಟಕ್ಕೆ ನಾವಾಡುವ ಮಾತು ಎಷ್ಟು ಉಪಯುಕ್ತ ಹಾಗೂ ನಾವಾಡುವ ಮಾತಿನಲ್ಲಿ ಪ್ರಬುದ್ಧತೆ, ಸ್ಪಷ್ಟತೆ ಇದ್ದರೆ ಎಲ್ಲಿ ಬೇಕಾದರೂ ಜೀವಿಸಬಹುದು. ಹಾಗೆ ನಾವು ಎಷ್ಟು ಮಾತನಾಡಬೇಕು, ಹೇಗೆ ಮಾತನಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಕೆಲವರಿಗೆ ಮಾತೇ ಬಂಡವಾಳ. ಉದಾಹರಣೆಗೆ ಹೇಳುವುದಾದರೆ ಉತ್ತಮ ನಿರೂಪಣೆ ಮಾಡುವವರಿಗೆಲ್ಲ ಬಂಡವಾಳವೇ ಮಾತು. ಒಮ್ಮೆ ಅನುಶ್ರೀ, ನಿರಂಜನ್ ದೇಶಪಾಂಡೆ, ಮಾಸ್ಟರ್ ಆನಂದ್ ಇನ್ನೂ ಮುಂತಾದವರುಗಳನ್ನು ನೆನಪಿಸಿಕೊಳ್ಳೋಣ. ಇವರುಗಳು ಹಾಕುವ ಬಂಡವಾಳ ಹಣದ ರೂಪದ್ದಲ್ಲ, ಮಾತಿನ ರೂಪದ್ದು. ಇವರೆಲ್ಲ ಎಲ್ಲಿ, ಹೇಗೆ, ಎಷ್ಟು, ಯಾವ ರೀತಿ ಮಾತನಾಡಬೇಕು ಎಂಬ ಅರಿವನ್ನು ತಿಳಿದಿರುವವರು. ತುಮಕೂರಿನ ಪಾವಗಡದ ಮಂಜು ಅವರಿಗೆ ಹೀಗೆ ನಿರೂಪಣೆಯ ಅವಕಾಶ ತಾನಾಗಿಯೇ ಒಲಿದು ಬಂದಿತ್ತು. ಆದರೆ ಅವರಿಗೆ ಹೇಗೆ ಮಾತನಾಡಬೇಕೆಂಬ ಅರಿವಿನ ಜ್ಞಾನವಿಲ್ಲದೆ ಅವಕಾಶದಿಂದ ವಂಚಿತರಾದರು. ಇನ್ನು ಆಡಿದರೆ ಹೋಯ್ತು, ಮುತ್ತು ಉದುರಿದರೆ ಹೋಯ್ತು ಎಂಬಂತೆ ನಾವಾಡುವ ಒಂದೊಂದು ಮಾತುಗಳು ಮುತ್ತಿನ ಸಲಾಕೆಯಂತಿರಬೇಕು. ಹಾಗೆ ನಮ್ಮ ಜನರಲ್ಲಿಯೂ ಕೂಡ ಕೆಲವರು ಏನೂ ತಪ್ಪೇ ಮಾಡದಿದ್ದರೂ ತಪ್ಪಿತಸ್ಥರ ಜಾಗದಲ್ಲಿ ಕೂತು ಬಿಡುತ್ತಾರೆ. ಕಾರಣ, ನಾನು ತಪ್ಪಿತಸ್ಥನಲ್ಲ ಎಂದು ಮನದಟ್ಟು ಮಾಡುವ ರೀತಿ ನೀತಿಗಳು ಗೊತ್ತಿಲ್ಲದೇ ಇರುವುದು. ಹಾಗಾದರೆ ನಾವಾಡುವ ಉತ್ತಮ ಮಾತುಗಳು ಹೇಗಿರಬೇಕು ಎಂಬುದನ್ನು ಒಂದೊಂದಾಗಿ ನೋಡೋಣ ಬನ್ನಿ. ನಾವಾಡುವ ಮಾತುಗಳು ಉದ್ದೇಶಪೂರ್ವಕವಾಗಿ ಹಾಗೂ ಮಾನಸಿಕ ಸಿದ್ಧತೆಯಿಂದ ಕೂಡಿರಬೇಕು. ಸುಸ್ಪಷ್ಟ ನಿರರ್ಗಳ ಉಚ್ಚಾರ ಇರಬೇಕು. ಮಾತಿನ ಅರ್ಥಕ್ಕೆ ಅನುಗುಣವಾಗಿ ಧ್ವನಿಯ ಏರಿಳಿತಗಳು, ಮುಖಭಾವಗಳು ವ್ಯಕ್ತವಾಗಬೇಕು. ಮಾತು ಅರ್ಥಬದ್ಧವಾಗಿ, ಭಾವಪೂರ್ಣವಾಗಿ, ತರ್ಕಬದ್ಧವಾಗಿ, ವ್ಯಾಕರಣಬದ್ಧವಾಗಿರಬೇಕು. ಮಾತು ಸಹಜವಾಗಿ, ನೇರವಾಗಿ, ಸರಳ ಹಾಗೂ ನಿರ್ದಿಷ್ಟವಾಗಿ ಹೊರಹೊಮ್ಮಬೇಕು. ಅರ್ಥಕ್ಕನುಗುಣವಾಗಿ ನಿಲುಗಡೆಯ ತಾಣಗಳನ್ನು ಅನುಸರಿಸಿ ಮಾತನಾಡಬೇಕು. ಗಂಭೀರವಾಗಿ, ನಿಧಾನವಾಗಿ ಮಾತನಾಡಬೇಕು. ಅಕ್ಷರ ಮತ್ತು ಪದಗಳನ್ನು ಬಿಡಿಸಿ ಬಿಡಿಸಿ ಹೇಳದೆ ಸುಸಂಬದ್ಧವಾಗಿ ಸಂಯೋಜಿಸಿ ಹೇಳಬೇಕು. ವಾಕ್ಯಗಳನ್ನು ಮಧ್ಯೆ ನಿಲ್ಲಿಸಿ ಮಾತನಾಡದೆ ಪೂರ್ಣ ವಾಕ್ಯಗಳಲ್ಲಿ ನಿರರ್ಗಳವಾಗಿ ಮಾತನಾಡಬೇಕು.
ಮಾತಿನಲ್ಲಿ ಹಿಮ್ಮರಳುವಿಕೆ, ಅತಿ ಪುನರಾವರ್ತನೆ ಇರಬಾರದು. ಕೇಳುವವರನ್ನು ಗಮನಿಸಿ ಅವರಿಗೆ ಸ್ಪಷ್ಟವಾಗಿ ಅರ್ಥವಾಗುವಂತೆ ಮಾತನಾಡಬೇಕು. ಆತುರ, ನಾಚಿಕೆ, ಭಯ, ಗಾಬರಿಯಿಂದ ಮಾತನಾಡದೆ ಗಂಭೀರವಾಗಿ, ಸಹಜವಾಗಿ ಮಾತನಾಡಬೇಕು. ಪದಗಳು ಅಥವಾ ಅಕ್ಷರಗಳನ್ನು ನುಂಗುತ್ತಾ ಮಾತನಾಡಬಾರದು.
ಕೇಳುಗರ ಪ್ರತಿಕ್ರಿಯೆಗಳನ್ನು ಗಮನಿಸುತ್ತಾ ಮಾತನಾಡಬೇಕು. ಕೇಳುವವರನ್ನು ನೋಡುತ್ತಾ ಮಾತನಾಡಬೇಕು. ಮಾತನಾಡುವಾಗ ಅಂಗಚೇಷ್ಟೆಗಳನ್ನು ಮಾಡದೆ ಸಭ್ಯತೆಯಿಂದ ಮಾತನಾಡಬೇಕು. ಮಾತಿನಲ್ಲಿ ಸಂದಿಗ್ಧತೆ, ಗೋಜಲು ಇರಬಾರದು. ಮಾನಸಿಕವಾಗಿ ಪಾಲ್ಗೊಂಡು ಮಾತನಾಡಬೇಕು. ಮಾತಿನ ಶೈಲಿ ಆಕರ್ಷಕವಾಗಿರಬೇಕು. ಭಾಷೆಯ ಜಾಯಮಾನ ಹಾಗೂ ವಿಷಯದ ಸ್ವರೂಪಕ್ಕೆ ಹೊಂದುವ ಶೈಲಿ ಇರಬೇಕು. ವಿಷಯ ನಿರೂಪಣಾ ಕ್ರಮದಲ್ಲಿ ಮಾತನಾಡಬೇಕು. ಮುಖ್ಯ ವಿಷಯಗಳನ್ನು ಕೇಂದ್ರೀಕರಿಸಿ ಅವುಗಳನ್ನು ಪುನರಾವರ್ತಿಸುತ್ತಾ ಮಾತನಾಡಬೇಕು. ಸಂಭಾಷಣೆಯ ರೀತಿ ಮಾತನಾಡಬೇಕು. ಕೇಳುಗರಿಗೆ ಹಿತವೆನಿಸುವ ರೀತಿ ಮಾತನಾಡಬೇಕು. ಅವರಿಗೂ ಮಾತನಾಡಲು ಅವಕಾಶ ನೀಡಬೇಕು. ಆತ್ಮವಿಶ್ವಾಸದಿಂದ, ಸ್ಫೂರ್ತಿಯಿಂದ, ಕಳಕಳಿಯಿಂದ ಮಾತನಾಡಬೇಕು. ವಿಷಯದ ಪೂರ್ಣ ತಿಳುವಳಿಕೆ ಪಡೆದು ಮಾತನಾಡಬೇಕು. ಇನ್ನೊಬ್ಬರು ಮಾತನಾಡುವಾಗ ಅಡ್ಡ ಮಾತನಾಡಬಾರದು. ಸೂಕ್ತ ಸೂಚನೆಗಳು, ನಿರ್ದೇಶನಗಳನ್ನು ನೀಡುತ್ತಾ ಕೇಳುಗರ ಅವಧಾನ, ಆಸಕ್ತಿಯನ್ನು ತಮ್ಮತ್ತ ಸೆಳೆದುಕೊಳ್ಳುತ್ತಾ ಮಾತನಾಡಬೇಕು. ಸುತ್ತಿ ಬಳಸಿ ಮಾತನಾಡದೆ ನೇರವಾಗಿ ಮಾತನಾಡಬೇಕು. ಮಾತು ಕೃತಕ, ಯಾಂತ್ರಿಕವಾಗಿರದೆ ಸಹಜ, ಆತ್ಮೀಯ ಹಾಗೂ ಬೋಧಪ್ರದವಾಗಿರಬೇಕು. ತಿರುಳಿಲ್ಲದ ಮಾತಿನಿಂದ ಪ್ರಯೋಜನ ಇರುವುದಿಲ್ಲ. ಸಂದರ್ಭಕ್ಕನುಸಾರವಾಗಿ ಹಿತಮಿತವಾಗಿ ಮಾತನಾಡಬೇಕು. ಅರ್ಥ ಮಾಡಿಕೊಳ್ಳುತ್ತಾ ಅರ್ಥಬದ್ಧವಾಗಿ ಮಾತನಾಡಬೇಕು. ಆತುರವಾಗಿ ಮಾತನಾಡದೆ ಯೋಚಿಸಿ ಮಾತನಾಡಬೇಕು. ಏನು ಮಾತನಾಡಬೇಕು, ಎಷ್ಟು ಮಾತನಾಡಬೇಕು, ಹೇಗೆ ಮಾತನಾಡಬೇಕು ಎಂಬ ಅರಿವು ಇರಬೇಕು. ಉತ್ತಮ ಮಾತುಗಾರ ಉತ್ತಮ ಕೇಳುಗನಾಗಿರುತ್ತಾನೆ ಎಂಬ ಮಾತಿದೆ. ಅನವಶ್ಯಕವಾಗಿ ಮಾತನಾಡದೆ ಬೇರೆಯವರ ಮಾತನ್ನು ಕೇಳುತ್ತಾ ಕಡಿಮೆ ಮಾತನಾಡಬೇಕು. ಮಾತು ಕಡಿಮೆ ಮಾಡಿ ಯೋಚನೆ, ಆಲಿಸುವಿಕೆ ಹಾಗೂ ಕೆಲಸವನ್ನು ಹೆಚ್ಚು ಮಾಡಬೇಕು. ಇದು ಸ್ನೇಹಿತರೆ, ಉತ್ತಮ ಮಾತುಗಾರಿಕೆ ಹೇಗಿರಬೇಕು ಎಂಬುದರ ಬಗ್ಗೆ ಜೀವನಕ್ಕೆ ಅಳವಡಿಸಿಕೊಳ್ಳಬೇಕಾದ ಮುಖ್ಯವಾದ ಒಂದಷ್ಟು ಮಾತುಗಳು. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ.